ನಮಸ್ತೇಸ್ತು ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ನೀನು ಏನು ಅಂತ ಗೊತ್ತಿರುವ ವ್ಯಕ್ತಿಗೆ ನೀನು ಏನು ಅಂತ ತಿಳಿಸುವಂಥ ಅವಶ್ಯಕತೆ ಇರೋದಿಲ್ಲ. ನಿಮ್ಮನ್ನು ನಂಬದ ವ್ಯಕ್ತಿಗೆ ನೀನೆಷ್ಟೇ ವಿವರಣೆ ಕೊಟ್ಟರೂ ಅವನು ಅದನ್ನು ನಂಬೋದಿಲ್ಲ. ಇವತ್ತಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಬೆಳಗಿನ ಶುಭೋದಯಗಳು. ಇವತ್ತಿನ ಪಂಚಾಂಗ ಶ್ರವಣ ಕಡೆ ಗಮನವನ್ನು ಹರಿಸೋಣ. ತಾರೀಕು 27/6/2025 ಶುಕ್ರವಾರ. ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ ಮತ್ತು ಶುಕ್ಲ ಪಕ್ಷ. ಇವತ್ತಿನ ಸೂರ್ಯೋದಯ ಸಮಯ ಬೆಳಗ್ಗೆ 5:48, ಸೂರ್ಯ ಅಸ್ತದ ಸಮಯ ಸಂಜೆ 6:50. ಇವತ್ತಿನ ತಿಥಿ ಬಿದಿಗೆ ತಿಥಿ ಬೆಳಗ್ಗೆ 11:23 ತನಕ ಬಿದಿಗೆ ಇರುತ್ತೆ. 11:23 ನಂತರ ತೃತೀಯ ತಿಥಿ ಸ್ಟಾರ್ಟ್ ಆಗುತ್ತೆ. ಇವತ್ತಿನ ನಕ್ಷತ್ರ ಪುನರ್ವಸು ನಕ್ಷತ್ರ ಬೆಳಗ್ಗೆ 7:20 ತನಕ ಪುನರ್ವಸು ನಕ್ಷತ್ರ ಇರುತ್ತೆ. ಮತ್ತು ವ್ಯಾಘಾತ ಯೋಗ ಮತ್ತು ಕೌಲವ ಕರಣ ಇವತ್ತಿನ ಪಂಚಾಂಗ ಶ್ರವಣ. ಇವತ್ತಿನ ದುರ್ಮುಹೂರ್ತದ ಸಮಯ ಹೀಗಿದೆ. ಬೆಳಗ್ಗೆ 8:24 ಬೆಳಗ್ಗೆ 9:10 ತನಕ. ಮತ್ತೊಂದು ದುರ್ಮುಹೂರ್ತದ ಸಮಯ ಮಧ್ಯಾಹ್ನ 12:45 1:37 ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ಈ ಸಂದರ್ಭದಲ್ಲಿ ಯಾರೂ ಸಮೇತವಾಗಿ ಶುಭ ಕಾರ್ಯಗಳನ್ನು, ಶುಭ ಪ್ರಯಾಣವನ್ನು ಮಾಡಬಾರದು ಅಂತ ಹೇಳಿದ್ದು ಶಾಸ್ತ್ರದ ನಿಯಮ. ತದನಂತರ ಇವತ್ತಿನ ರಾಹುಕಾಲ ಹೀಗಿದೆ. ಬೆಳಗ್ಗೆ 10:41 ಮಧ್ಯಾಹ್ನ 12:19 ತನಕ ರಾಹುಕಾಲ ಇರುತ್ತೆ. ತದನಂತರ ಯಮಗಂಟಕ ಕಾಲ ಮಧ್ಯಾಹ್ನ 3:34 ಸಂಜೆ 5:12 ತನಕ ಯಮಗಂಟಕ ಕಾಲ. ತದನಂತರ ಗುಳಿಕ ಕಾಲ ಬೆಳಗ್ಗೆ 7:25 ಬೆಳಗ್ಗೆ 9:03 ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತಸಿದ್ಧಿ ಯೋಗ ಬೆಳಗ್ಗೆ 5:05 ಬೆಳಗ್ಗೆ 6:35 ತನಕ ಅಮೃತಸಿದ್ಧಿ ಯೋಗ ಇರುತ್ತೆ. ಒಂದು ಸಂದರ್ಭದಲ್ಲಿ ಯಾವ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕಾದ ಸಮೇತವಾಗಿ ಬಹಳ ಯಶಸ್ವಿ ಆಗೋದು ದಿನ ಇವತ್ತಾಗಿದೆ. ಮುಂದೆ 12 ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇವತ್ತಿನ ದಿವಸ ಸುಂದರಮಯವಾದಂಥ ವಾತಾವರಣ, ಹಿತಕರವಾದಂಥ ವಾತಾವರಣ, ಮನೆಯಲ್ಲಿ ಎಂದೂ ಸಿಗದಂಥ ಒಂದು ಸಂತೋಷ ಸಿಗುವಂಥ ಒಂದು ದಿನ ಇವತ್ತಾಗಿರುತ್ತೆ. ಬೆಳಗ್ಗಿನ ಸಮಯನೇ ನಿಮಗೆ ವಿಶೇಷ ಅನಿಸೋದಾದರೆ, ನೀವು ಬೆಳಗಿನ ಸಮಯದ ನಂತರ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೋಗ್ತಿರಲ್ಲ, ಅಲ್ಲೂ ಸಮೇತವಾಗಿ ನಿಮಗೆ ಯಶಸ್ಸನ್ನು ಕಾಣೋದು ದಿನ ಇವತ್ತಾಗಿರುತ್ತೆ. ಭಾಳ ಯಶಸ್ವಿ ಆಗಂಥ ದಿನ ಇವತ್ತಾಗಿರೋದ್ರಿಂದ ನೀವು ಧೈರ್ಯ ಮಾಡಿ ಮುಂದೆ ನುಗ್ಗಬಹುದು. ನಿಮ್ಮ ಇಡುವಂಥ ಹೆಜ್ಜೆ ಸುಂದರಮಯವಾಗಿದೆ ಅಂತ ಹೇಳುವಂಥದ್ದು ನಿಮ್ಮ ಮೇಷರಾಶಿ ಭವಿಷ್ಯದಾಗಿದೆ. ಒಳ್ಳೆಯದಾಗಲಿ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಗೊಂದಲಮಯವಾದಂಥ ವಾತಾವರಣ, ಕೆಲಸ ಕಾರ್ಯಗಳಲ್ಲಿ ಅಲ್ಪ ಹಿನ್ನಡೆ, ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರಿಗೆ ಸಾಕಷ್ಟು ಹಿನ್ನಡೆ, ಅಪಮಾನಗಳು ಕಾಣಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ಕೆಲಸ ಮಾಡೋದ್ರಿಗೆ ಸಮೇತವಾಗಿ ಸಾಕಷ್ಟು ನಷ್ಟವನ್ನು ಕಾಣಬಹುದು ಅನ್ನೋ ದಿನ ಇವತ್ತು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಸುಂದರಮಯವಾದಂಥ ವಾತಾವರಣ, ಒಳ್ಳೆಯ ವಿಚಾರವಾಗಿ ನೀವು ಕೈ ಹಾಕ್ತೀರಿ, ಒಳ್ಳೆಯ ವಿಚಾರಗಳಿಗೆ ನೀವು ಮುಂದೆ ಹೋಗ್ತೀರಿ, ಒಳ್ಳೆಯ ಕೆಲಸಗಳನ್ನೇ ಮಾಡಲಿಕ್ಕೆ ಹೋಗ್ತೀರಿ. ಸಾಕಷ್ಟು ಲಾಭದಾಯಕವಾದಂಥ ದಿನ. ನಿಮ್ಮ ಮನೆದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ಆಚೆ ಹೋಗೋದ್ರಿಂದ ನಿಮ್ಮ ಸಾಕಷ್ಟು ಕೆಲಸಗಳನ್ನು ಜಯಗಳಿಸ್ಬೋದು ಅಂತ ಹೇಳುವಂಥದ್ದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಮಿಶ್ರವರ್ಣದ ನಾವು ಫಲವನ್ನು ಹೊಂದಬಹುದು. ಕಷ್ಟ ಸುಖಗಳನ್ನು ಎರಡನ್ನೂ ನೋಡಬೇಕಾಗತ್ತೆ. ಇವತ್ತು ಬಹಳ ವಿಶೇಷವಾಗಿ ಗಂಭೀರವಾಗಿರುವಂಥ ದಿನ ಏನಲ್ಲ, ಹಾಗಂತ ತುಂಬ ಒಳ್ಳೆಯ ವಿಚಾರಗಳನ್ನ ಪಡಿತೀವಿ ಅಂತೂ ಏನೂ ಅಲ್ಲ. ದೊಡ್ಡ ದೊಡ್ಡ ಕೆಲಸಗಳಿಗೆ ಏನೋ ಕೈ ಹಾಕಬೇಕಾದ್ರೆ ಸಾಕಷ್ಟು ಹಣವನ್ನು ಹೂಡಿಕೆ ಮಾಡುವಂಥ ದಿನ ಏನಾದರೂ ಆಗಿದ್ದರೆ ನೀವತ್ತು ಸ್ವಲ್ಪ ಆಲೋಚನೆ ಮಾಡಿ ಮುಂದೆ ಹೋಗುವಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಕಟಕ ರಾಶಿಯ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಸಾಕಷ್ಟು ಒಳ್ಳೆಯ ವಿಚಾರಗಳಿಗೆ ನೀವು ಕೈ ಹಾಕ್ತಾ ಇದ್ದೀರಿ, ಒಳ್ಳೆಯ ವಿಚಾರಗಳನ್ನೇ ನೋಡ್ತಾ ಇದ್ದೀರಿ. ದೂರ ಪ್ರಯಾಣವನ್ನು ಮಾಡೋಂಥ ದಿನ, ದೊಡ್ಡ ಬಂಡವಾಳ ಹೂಡಿಕೆ ಮಾಡೋಂಥ ದಿನ, ಭೂಮಿ ಖರೀದಿನೋ ಅಥವಾ ವಾಹನ ಖರೀದಿನೋ ಮತ್ತೊಂದು ಮಗದೊಂದು, ಒಟ್ಟಾರೆ ಹೇಳೋದಾದರೆ ನೀವು ಬಂಡವಾಳ ಹೂಡಿಕೆ ಮಾಡೋಂಥ ದಿನವೂ ಇವತ್ತಾಗಿರುತ್ತೆ. ಇವತ್ತು ನಿಮ್ಮ ಹೆಜ್ಜೆ ಭಾಳ ಉತ್ತಮವಾಗಿದೆ. ನೀವೇನೇ ಆದರೂ ಸಮೇತವಾಗಿ ಇವತ್ತಿನ ದಿವಸ ಮಹಾಲಕ್ಷ್ಮೀ ದೇವಿಯನ್ನು ಒಂದು ಆರಾಧನೆ ಮಾಡ್ಕೊಂಡು ಆ ದೇವಿಗೆ ಒಂದು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಆಚೆ ಹೋಗೋದ್ರಿಂದ, ಆ ದೇವಿ ಮುಂದೆ ಇಟ್ಟಂಥ ಒಂದು ನಿಂಬೆಹಣ್ಣನ್ನು ತಗೊಂಡು ನೀವು ಆಚೆ ಹೋಗೋದ್ರಿಂದ ಖಂಡಿತವಾಗಿ ನಿಮ್ಮ ಕಾರ್ಯಗಳೆಲ್ಲ ಯಶಸ್ವಿ ಆಗ್ತವೆ ಅಂತ ಹೇಳಿದದ್ದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಖಂಡಿತವಾಗಲೂ ಇವತ್ತು ಭಾಳ ವಿಶೇಷವಾದಂಥ ದಿನ, ಲಾಭದಾಯಕವಾದಂಥ ದಿನ. ಅನಿರೀಕ್ಷಿತವಾಗಿ ಸಾಕಷ್ಟು ಕೆಲಸ ಕಾರ್ಯಗಳೆಲ್ಲ ಆಗ್ತವೆ, ನಿಮ್ಮ ನಿರೀಕ್ಷೆ ಇರೋದಿಲ್ಲ. ಬಂಧು ಮಿತ್ರರಿಂದ ಸಹಾಯ ನಿಮ್ಗೆ ದೊರಕಬಹುದು, ಅಥವಾ ನಿಮ್ಮ ಸ್ನೇಹಿತವೃಂದದಿಂದ ನಿಮ್ಗೆ ಏನಾದರೂ ಒಳ್ಳೇದಾಗಬಹುದು. ಇವತ್ತಿನ ದಿವಸ ನಿಮ್ಮ ಮಾತಾಪಿತೃಗಳ ಸಂಪೂರ್ಣ ಆಶೀರ್ವಾದ ನಿಮ್ಗೆ ಇರೋದ್ರಿಂದ ನಿಮ್ಮ ತಂದೆ ತಾಯಿಯ ಆಶೀರ್ವಾದ ಪಡೆದು ನೀವು ಆಚೆ ಹೋಗ್ರಿ. ಇವತ್ತು ನೀವು ಇಡುವಂಥ ಹೆಜ್ಜೆ ಬಹಳ ಉತ್ತಮವಾಗಿದೆ ಅಂತ ಹೇಳುವಂಥದ್ದು ನಿಮ್ಮ ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿಯಲ್ಲಿ ಸ್ವಲ್ಪ ಗೊಂದಲಮಯ ವಾತಾವರಣ ಇದೆ, ಅದು ಸಮೇತವಾಗಿ ವಿಶೇಷವಾಗಿ ನಾವು ಶುಭವನ್ನೇ ಕಾಣ್ಬೋದು. ಸಂಪೂರ್ಣವಾಗಿ ನಿಮಗೆ ಕಷ್ಟ ಅಂತ ದಿನ ಅಲ್ಲ ಇವತ್ತು. ಎಲ್ಲ ಒಂದು ಮೂಲೆ ಬೇಸರ ಆಗ್ಬೋದು, ಆದರೂ ಸಮೇತವಾಗಿ ಸಂಪೂರ್ಣ ಖುಷಿ ಕೊಡುತ್ತೆ ಇವತ್ತಿನ ದಿವಸ.
ಒಳ್ಳೆಯ ಆಲೋಚನೆಗಳು ಸಿಗ್ತವೆ. ಮೃಷ್ಟಾನ್ನ ಭೋಜನವನ್ನು ಮಾಡೋಂಥ ಒಂದು ದಿನ ಆಗಿರುತ್ತೆ. ಅದೊಬ್ಬ ಯಾರೋ ಸ್ನೇಹಿತರು ಸಿಗ್ತಾರೆ, ಹೊಸ ಸ್ನೇಹಿತರು ಸಿಗ್ತಾರೆ, ಬಂಧುವರ್ಗನೋ ಯಾರಾದರೂ ಸಿಗ್ತಾರೆ. ಅಥವಾ ನೀವು ಕೆಲಸ ಮಾಡೋಂಥ ಸ್ಥಳದಲ್ಲಿ ಯಾರಾದರೂ ಸ್ನೇಹಿತರು ಸಿಗ್ತಾರೆ, ಅವ್ರ ಜೊತೆಯಲ್ಲಿ ಆಚೆ ಹೋಗಿ ಕಾಲ ಕಳೆಯುವಂಥದ್ದು ಅಥವಾ ಹೋಟೆಲ್ಗಳಲ್ಲಿ ಊಟ ಮಾಡೋದು ದಿನವೂ ಸಮೇತ ಇವತ್ತಾಗಿರುತ್ತೆ. ಭಾಳ ವಿಶೇಷವಾಗಿದೆ, ಭಯಪಡಬೇಕಾದದ್ದು ಏನೂ ಇಲ್ಲ. ಇದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಬಹಳ ಯಶಸ್ವಿಯಾದಂಥ ದಿನ, ಉನ್ನತೋನ್ನತವಾದಂಥ ದಿನ. ಸಾಕಷ್ಟು ಕೆಲಸಗಳನ್ನು ಜಯಗಳಿಸ್ಬೋದು. ನಿಮಗೆ ಅನಿರೀಕ್ಷಿತವಾಗಿ ಹಣ ಸಂಪಾದನೆಯೋ ಅಥವಾ ಒಳ್ಳೆಯ ವಿಚಾರಗಳು, ನೀವು ಏನು ಅನ್ಕೊಂಡಿರೋ ಅಂಥ ಕೆಲಸಗಳ ಸಮೇತವಾಗಿ ಇವತ್ತಾಗೋಂಥ ದಿನ ಇವತ್ತಾಗಿರುತ್ತೆ ಅಂತ ಹೇಳುವಂಥದ್ದು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಮನಸ್ಸಿಗೆ ಬೇಸರ, ನಾನಾ ಥರವಾದಂಥ ಚಿಂತೆ, ಯಾಗಪ್ಪ ಈ ಥರ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳೋದು ಅಂತ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಚಿಂತೆ ಮಾಡ್ತಾನೇ ಇರ್ತೀರಿ. ಇವತ್ತು ದಿವಸ ನಿಮ್ಗೆ ಸಮಾಧಾನ ಹೇಳುವಂಥವ್ರು ಸಮೇತ ನಿಮ್ಗೆ ಯಾರೂ ಸಿಗೋದಿಲ್ಲ. ಮನೆಯಲ್ಲೂ ಸಮೇತವಾಗಿ ಐದುಕರ ವಾತಾವರಣ ನಾವು ಗಮನಿಸಬೇಕಾದಂತ ಹೇಳಿದ್ದು ನಿಮ್ಮ ಧನುಸ್ಸು ರಾಶಿಯ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭದಾಯಕವಾದಂಥ ದಿನ. ನಾವು ಲಾಭನೂ ಕಾಣಬೇಕಾಗಿಲ್ಲ, ನಷ್ಟನೂ ಕಾಣಬೇಕಾಗಿಲ್ಲ. ಸಾಮಾನ್ಯವಾದಂಥ ದಿನ ಇವತ್ತಾಗಿರುತ್ತೆ. ಆದರೂ ದೊಡ್ಡ ಕೆಲಸ ಕಾರ್ಯಗಳಿಗೆ ನೀವು ಯಾವುದಕ್ಕೂ ಸಮೇತವಾಗಿ ಕೈ ಹಾಕದೇ ಇರೋಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಮಕರ ರಾಶಿಯ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿ ಹಿತಕರವಾದಂಥ ವಾತಾವರಣ, ಒಳ್ಳೆಯ ವಿಚಾರಗಳು ನಿಮಗೆ ಮನಸ್ಸುಗೊಳಿತವೆ, ಒಳ್ಳೆಯ ಸತ್ಕಾರ್ಯಗಳು ಇವತ್ತಾಗ್ತವೆ ನಿಮ್ಮಿಂದ. ದಾನ ಧರ್ಮ ಮಾಡೋದ ದಿನ, ದೂರ ಪ್ರಯಾಣ ಮಾಡೋದ ದಿನ ಇವತ್ತಾಗಿರುತ್ತೆ. ನೀವು ಇಡಂಥ ಹೆಜ್ಜೆ ಬಹಳ ಉತ್ತಮವಾಗಿದೆ ಅಂತ ಹೇಳುವಂಥದ್ದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿಯಲ್ಲಿ ಇವತ್ತಿನ ದಿವಸ ಸಾಕಷ್ಟು ನೋವುಗಳನ್ನು ಕಾಣಬೇಕಾಗುತ್ತೆ, ಬೇಸರವನ್ನು ಕಾಣಬೇಕಾಗುತ್ತೆ ಮತ್ತು ಕೆಲವೊಂದು ಹಣಗಳನ್ನು ಕಳ್ಕೋಬೇಕಾಗುತ್ತೆ, ವಸ್ತುಗಳನ್ನು ಕಳ್ಕೋಬೇಕಾಗುತ್ತೆ. ಮನೆಗಳಲ್ಲೂ ಸಮೇತವಾಗಿ ಉತ್ತಮವಾದ ವಾತಾವರಣ ಇಲ್ಲ ಅಂತ ಹೇಳುವಂಥದ್ದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಇದು ಇವತ್ತಿನ 12 ರಾಶಿಗಳ ಭವಿಷ್ಯ ಇದಾಗಿತ್ತು. ಮತ್ತು ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರು ಸಮೇತವಾಗಿ ಭಗವಂತ ಉತ್ತಮ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳ ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಸರ್ವರಿಗೂ ಶುಭವಾಗಲಿ ಅಂತ ಹೇಳುವಂಥದ್ದು. ಸರ್ವೇ ಜನೋ ಸುಖಿನೋ ಭವಂತು, ಕಲ ಸನ್ಮಂಗಲಾನಿ ಭವಂತು. ಮತ್ತೆ ಮುಂದಿನ ವಾರ ಸಿಗೋಣ ಅಲ್ವಾ? ಎಲ್ಲರಿಗೂ ನಮಸ್ತೆ.